ಆಕಾಶವಾಣಿ ಹಾಸನ.
ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ.
ಕೇಳಿ ಮಲೆನಾಡಿನ ಚಿತ್ರಣಗಳನ್ನು ಪೋಣಿಸಿರುವ ಗ್ರಾಮಾಯಣ ಪುಸ್ತಕದ ನಿರೂಪಣೆ.
ಶಾಂತಿಯನ್ನ ಅಪೇಕ್ಷಿಸುವವರು ಯುದ್ಧಕ್ಕೆ ಸದಾ ಸಿದ್ಧನಿರಬೇಕು ಎಂಬುದನ್ನ ಮನದಟ್ಟು ಮಾಡಿಕೊಂಡ ಬೋಬಯ್ಯ, ಇದು ನನ್ನ ಬದುಕಿನ ಅಳಿವು ಉಳಿವಿನ ಪ್ರಶ್ನೆ. ಈ ರೀತಿಯ ದಬಾವಣೆಗಳನ್ನೆಲ್ಲ ಎಂದಿನಿಂದೆಲ್ಲ ಸಹಿಸಿಕೊಂಡು ಬಂದಿಲ್ಲ. ಈ ಉಳ್ಳವರ ಆಟಾಟೋಪ ಜಾಸ್ತಿ ಆಯಿತು. ಇತರರೆಲ್ಲ ತಮ್ಮ ಅಣತಿಯಲ್ಲೇ ಬದುಕಬೇಕೆಂಬ ದುರುಳತನಕ್ಕೆ ಹೇಗಾದರೂ ಕೊನೆ ಹಾಡಬೇಕೆಂದು ನಿರ್ಧರಿಸಿದ. ದಿನವೂ ಊಟಕ್ಕೆ ಅನ್ನದ ಜೊತೆಗೆ ಕ್ರಿಮಿನಲ್ ಆಗಿ ಇರೋದು ಏನಾದರೂ ಇದ್ರೆ ಮಾತ್ರ ಇಷ್ಟಪಟ್ಟು ತಿಂತಿದ್ದ ಬೋಬಯ್ಯನಿಗೆ ಏನಿಲ್ಲವೆಂದರೂ ಮನೆಯಲ್ಲಿ ಸಾಕಿದ್ದ ನಾಟಿ ಕೋಳಿಯ ಮೊಟ್ಟೆ ಇಲ್ಲವೇ ಸುಟ್ಟ ಮೀನಿನ ತುಂಡಾದರೂ ಬೇಕಿತ್ತು. ಕೆಸೊಳ್ಳಿನ ಬೋಬಯ್ಯ ದೇವಕಿಯನ್ನ ಮದುವೆಯಾಗಿ ಮನೆಯಾಳ್ತನಕ್ಕೆ ದೆಬ್ರಳ್ಳಿಗೆ ಬಂದವನು ಅತ್ತೆ ಮಾವ ಇಬ್ಬರೂ ಕಾಲವಾದ ನಂತರ ನೀರ್ಕಾಸ್ಕೊಳ್ಳದ ಕಾಡಂಚಿನಲ್ಲಿ ಈಗಾಗಲೇ ಇದ್ದ ಎರಡೆಕರೆ ಹಿಡುವಳಿ ಜಮೀನನ್ನು ನಿಷ್ಠೆಯಿಂದ ಸಾಗುವಳಿ ಮಾಡಿಕೊಂಡು ಕಾಫಿ, ಮೆಣಸು, ಅಡಿಕೆ ಬೆಳೆದಿದ್ದ. ಸುತ್ತಮುತ್ತಲಿನ ದೊಡ್ಡ ಜಮೀನುದಾರರು ತಮ್ಮ ಹಿಡುವಳಿಗಳ ನಡುವೆ ತಮ್ಮವನ ಅಲ್ಲದವನೊಬ್ಬ ಇರುವುದನ್ನು ಸಹಿಸದೆ ಆಗಾಗ ದನ ನುಗ್ಗಿಸುವುದೋ, ಮಳೆಗಾಲದ ಅಗಾಧ ಪ್ರಮಾಣದ ನೀರನ್ನು ಬೋಬಯ್ಯನ ಜಮೀನಿಗೆ ತಿರುಗಿಸುವುದೋ, ಬೇಸಿಗೆಯಲ್ಲಿ ಬೆಂಕಿ ರೂಟು ಮಾಡುವ ನೆಪದಲ್ಲಿ ಅಗ್ನಿ ಪರೀಕ್ಷೆಗೆ ಈಡು ಮಾಡುವುದೋ ನಡೆಯುತ್ತಿತ್ತು. ಮೂವತ್ತು ನಲವತ್ತೆಕರೆ ಕಾಫಿ ತೋಟ ಹೊಂದಿದ್ದ ಷಣ್ಮುಖನ ಜಮೀನಿಗೆ ಗೊಬ್ಬರದ ಲೋಡು ಕೊಂಡೊಯ್ಯಲು ರಸ್ತೆಯೊಂದನ್ನು ನಿರ್ಮಿಸುವ ಅಗತ್ಯಕ್ಕಾಗಿ ಸರ್ವೆ ಮಾಡಲೆಂದು ಒಂದಿನ ನಾಲ್ಕಾರು ಮಂದಿ ಸರ್ಕಾರಿ ನೌಕರರು ಬೋಬಯ್ಯನ ಮನೆ ಮುಂದಿನ ಕಾಲ್ದಾರಿಯಲ್ಲಿ ಸರ್ವೇ ಭವಂತು ಸುಖಿನಃ ಎನ್ನುವಂತೆ ನಡೆದುಕೊಂಡು ಬಂದರು. ಷಣ್ಮುಖ ಆಡಳಿತ ಪಕ್ಷದ ತಾಲೂಕು ಮಟ್ಟದ ಪದಾಧಿಕಾರಿಯಾಗಿದ್ದರಿಂದ ಯಾವುದೋ ಯೋಜನೆಯ ಅಡಿ ರಸ್ತೆ ನಿರ್ಮಾಣಕ್ಕೆ ಅಲಾಟ್ಮೆಂಟ್ ಒಂದನ್ನು ಮಾಡಿಸಿಕೊಂಡು ಆ ರಸ್ತೆಯು ಬೋಬಯ್ಯನ ಎರಡೆಕರೆ ತುಂಡು ಜಮೀನಿನ ಮೂಲಕವೇ ಹಾದು ಹೋಗುವಂತೆ ನಕಾಶೆಯಲ್ಲಿ ಗುರುತು ಮಾಡಿಸಿ ತಂದಿದ್ದ. ತನ್ನವರು ಎನ್ನುವ ಕೂಡು ಕುಟುಂಬವನ್ನು ಹತ್ತಿರದಲ್ಲೆಲ್ಲೂ ಹೊಂದಿರದಿದ್ದ ಬೋಬಯ್ಯ ಷಣ್ಮುಖನಂಥ ದೊಡ್ಡ ರೈತನನ್ನು, ಅದರಲ್ಲೂ ರಾಜಕೀಯದ ಸಂಪರ್ಕ ಇರುವವನನ್ನು ಎದುರಿಸುವುದು ಹೇಗೆಂದೇ ತಿಳಿಯದೆ ಕಂಗಾಲಾಗಿ ಕುಳಿತಿದ್ದ. ಹೊಟ್ಟೆ ಚುರುಗುಡುತ್ತಿದ್ದ ಬೋಬಯ್ಯ ಹೆಂಡತಿಯನ್ನು ಉದ್ದೇಶಿಸಿ ಸಾರೆಂತ ಮಾಡಿದೀಯಾ ಎಂದ. ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದ ದೇವಕಿ ಬೇಳೆ ತಿಳಿಸಾರು ಎಂದಳು. ರಸ್ತೆ ಕಿರಿಕಿರಿಯಿಂದ ಗೊಂದಲದ ಗೂಡಾಗಿದ್ದ ಬೋಬಯ್ಯ ಬೇಳೆ ಸಾರೆಂತಕ್ಕೆ ಎಂದವನೇ ಉಣ್ಣಲೆಂದು ಕೈ ತೊಳಿತಿದ್ದವನು ಅದೇ ಚೊಂಬನ್ನು ನಡುಮನೆಯೆಲ್ಲ ನೀರಾಗುವಂತೆ ಎತ್ತಿ ಎಸೆದವನೇ ಚಪ್ಪಲಿ ಮೆಟ್ಟಿಕೊಂಡು ದುಸದುಸನೆ ಅಂಗಳ ದಾಟಿ ತನ್ನ ಜಮೀನಿನ ಮೂಲಕ ರಸ್ತೆ ಮಾಡಲು ಗೂಟ ನೆಟ್ಟು ಅಳತೆ ಮಾಡುತ್ತಿದ್ದ ಮೇಸ್ತ್ರಿಯನ್ನು ಹಿಂಭಾಗದಿಂದ ಸಮೀಪಿಸಿದವನೇ ಅವನ ಅಂಡು ಬಗಾಲಾಗುವಂತೆ ಒದ್ದೇ ಬಿಟ್ಟ.
ಷಣ್ಮುಖನಾದಿಯಾಗಿ ರಸ್ತೆ ಗುರುತಿಸಲು ಬಂದಿದ್ದ ಗ್ರಾಮ ಲೆಕ್ಕಿಗ, ಸರ್ವೇಯರ್, ರಸ್ತೆ ಕಾಂಟ್ರಾಕ್ಟರ್ ಎಲ್ಲರೂ ಸ್ತಂಭೀಭೂತರಾದರು. ಯಾರಿಗೂ ಯಾವತ್ತೂ ತಿರುಗಿ ಮಾತನಾಡದಿದ್ದ ಬೋಬಯ್ಯ ಇವತ್ತು ಒಬ್ಬನ ಮೇಲೆ ಕೈ ಮಾಡುವಷ್ಟು ವ್ಯಗ್ರನಾಗಿದ್ದಾನೆಂದರೆ ಏನೋ ಆಗಬಾರದ್ದೇ ಆಗಿರಬೇಕೆಂದುಕೊಂಡರು. ಬೋಬಯ್ಯ ಯಾವುದೋ ಕ್ಷುದ್ರ ದೇವತೆ ಮೈಮೇಲೆ ಆವಾಹನೆಯಾದಂತೆ ಥರಥರಿಸುತ್ತಿದ್ದ. ಕಾರಣವೇನಿಲ್ಲ, ಹತ್ತಾರು ವರ್ಷಗಳಿಂದ ಹೆಂಡತಿ ಮಕ್ಕಳೊಂದಿಗೆ ಗೈದು ಜೀವನಕ್ಕೆಂದು ಮಾಡಿಕೊಂಡಿದ್ದ ಎರಡೆಕರೆ ತೋಟದೊಳಗೆ ಈ ಷಣ್ಮುಖ ತನ್ನ ಜಮೀನಿಗೆ ಹೋಗಲು ರಸ್ತೆ ಮಾಡಿಸುತ್ತಿದ್ದುದು. ಅದಕ್ಕೆ ಸರ್ಕಾರಿ ಯಂತ್ರವು ಕೈ ಜೋಡಿಸಿದ್ದಲ್ಲದೆ ಕಡೆಗೆ ತನ್ನ ಪರ ನಿಂತು ಮಾತನಾಡಿ ನ್ಯಾಯ ಕೊಡಿಸಲು ಯಾರೂ ಇಲ್ಲದ್ದು. ಇದೆಲ್ಲಕ್ಕಿಂತಲೂ ಹೆಚ್ಚಾಗಿ ಮಧ್ಯಾಹ್ನದ ಊಟಕ್ಕೆ ಹೆಂಡತಿ ದೇವಕಿ ಬೇಳೆ ತಿಳಿಸಾರು ಮಾಡಿದ್ದು. ಒಟ್ಟಾರೆ ಬೋಬಯ್ಯ ತನ್ನ ತಲೆ ಕೂದಲನ್ನು ತಾನೇ ಕಿತ್ತುಕೊಳ್ಳುವಷ್ಟು ತರಕಲಾಂಡಿಯಾಗಿ ಹೋಗಿದ್ದ. ಮುಕುಳಿ ಮೇಲೆ ಬಿದ್ದ ಹೊಡೆತದಿಂದ ಮಕಾಡಿಯಾಗಿ ಉರುಳಿದ ಮೇಸ್ತ್ರಿಯ ನೆರವಿಗೆ ಬಂದ ಕಂತ್ರಾಟುದಾರ ಮತ್ತು ಷಣ್ಮುಖ ಬೋಬಯ್ಯನನ್ನು ದಬಾಯಿಸತೊಡಗಿದರು. ಸರ್ಕಾರಿ ವ್ಯವಸ್ಥೆಯ ಒಳಾಂಗಣವನ್ನು ಅರಿಯದ ಬೋಬಯ್ಯನಿಗೆ ಯಾವ್ಯಾವುದೋ ಕಾಗದ ಪತ್ರಗಳನ್ನು ತೋರಿಸಿ ಹೆಚ್ಚು ಮಾತನಾಡಿದರೆ ದಾಖಲೆಯೇ ಇಲ್ಲದ ಬೋಬನ ಎರಡೂ ಎಕರೆಯನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಿಕೊಳ್ಳುವುದಾಗಿ ಧಮಕಿ ಹಾಕಿದರು. ದೊಣ್ಣೆ ಯಾರ ಕೈಯಲ್ಲಿರುತ್ತೋ ಅವನದ್ದೇ ಎಮ್ಮೆಯಾದ್ದರಿಂದ ಈಗಾಗಲೇ ಷಣ್ಮುಖನಿಂದ ನಾನಾ ರೀತಿಯ ಕಿರುಕುಳ ಅನುಭವಿಸಿದ್ದ ಬೋಬಯ್ಯ ಮರು ಮಾತನಾಡದೆ ಸುಮ್ಮನಾದ. ಉಸಿರು ದಸೆಯಿಲ್ಲದೆ ಮನೆಗೆ ಹೋದ ಬೋಬಯ್ಯ ಜಗುಲಿಯಿಂದಲೇ ಮನೆಯೊಳಗೆ ಕಣ್ಣು ಹಾಯಿಸಿದ. ದೇವಕಿ ನಡುಮನೆಯೆಲ್ಲ ಚೆಲ್ಲಾಡಿ ಹೋಗಿದ್ದ ನೀರನ್ನು ಬಟ್ಟೆಯಿಂದ ಒರೆಸುತ್ತಿದ್ದಳು. ಬೇಳೆ ತಿಳಿಸಾರಿನ ವಿಚಾರವಾಗಿ ಎಗರಾಡಿದ್ದಕ್ಕಾಗಿ ನಾಚಿಕೆ ಎನಿಸಿತು. ಕ್ಷಮೆ ಕೇಳಬೇಕೆಂದುಕೊಂಡ. ತನ್ನ ಅವಿವೇಕದ ಅತಿರೇಕದ ಅಸಡ್ಡೆಯ ಬಾಲಿಶ ನಡೆಯ ಬಗ್ಗೆ ಅಸಹ್ಯವೆನಿಸತೊಡಗಿತು. ತನ್ನ ಅಹಂಗಿಂತಲೂ ಮಾನವೀಯ ಸಂಬಂಧ ಮುಖ್ಯ ಎಂಬುದನ್ನು ತಾನು ಗೌರವಿಸಬೇಕೆಂದು ಅಂದುಕೊಂಡರೂ ಮನೆಯೊಳಗೆ ಹೋಗದೆ ಅಲ್ಲೇ ಮಳೆ ನೀರಿಗೆಂದು ಹಾಕಿದ್ದ ದೋಣಿಯ ಗೂಟಕ್ಕೆ ನೇತು ಹಾಕಿದ್ದ ಹಾಲು ಸೋರೆಕಾಯಿಯ ಬುರುಡೆಯನ್ನು ತೆಗೆದುಕೊಂಡು ನೀರ್ಕಾಸುಕೊಳ್ಳದ ಹಳ್ಳದ ಗುಂಟ ಇಳಿದು ಹೋದ. ಹಳ್ಳದ ಬಳಿ ನಿರ್ಮಿಸಿದ್ದ ಸ್ನಾನದ ಮನೆಗೆ ಹೋಗಲೆಂದು ಮಾಡಿದ್ದ ಕಿರಿದಾದ ದಾರಿಯಲ್ಲಿ ಎಚ್ಚರಿಕೆಯಿಂದ ಇಳಿಯುತ್ತಿದ್ದವನ ಎಡಭುಜದ ಮೇಲೆ ಹೆಬ್ಬಲಸಿನ ಹಣ್ಣೊಂದು ಬಜಕ್ಕೆಂದು ಬಿದ್ದು ತೊಟ್ಟಿದ್ದ ನೀಲಿ ಶರ್ಟಿನ ಮೇಲೆ ಯಾವುದೋ ಪ್ರಾಣಿ ಉಚ್ಚಿಷ್ಟ ಮಾಡಿದಂತೆ ಗಲೀಜು ಮಾಡಿತು. ಥತ್ತೇರಿ ಎಂದು ಬೆರಳಿನಿಂದ ಸವರಿ ಒರಸಿ ಕೊಡವಿದ. ಭುಜದ ಮೇಲೆ ಬಿದ್ದು ನೆಲ ಸೇರಿದ ಅರ್ಧ ತಿಂದ ಹೆಬ್ಬಲಸಿನ ಹಣ್ಣಿನ ಅಳಿದುಳಿದ ಅವಶೇಷವನ್ನು ನೋಡಿ ತಲೆ ಎತ್ತಿ ಮುಕ್ಕಾಲೆಕರೆ ಅಗಲಕ್ಕೆ ಹರಡಿಕೊಂಡಿದ್ದ ಮರದ ಕೊಂಬೆ ಕೊಂಬೆಗಳನ್ನು ದಿಟ್ಟಿಸಿದ. ಇಪ್ಪತ್ತಕ್ಕೂ ಹೆಚ್ಚು ಮಂಗಗಳು ಮರದ ವಿವಿಧೆಡೆಯಲ್ಲಿ ಕುಳಿತು ಹಣ್ಣನ್ನು ಬಿಡಿಸಿ ತಿಂದು ಹೊರಭಾಗದ ತೊಗಟೆಯನ್ನು ನಡುವಿನ ಮಾಡದ ಸಮೇತ ಕೆಳಕ್ಕೆ ಎಸೆಯುತ್ತಿದ್ದವು. ಆ ಕೊಳ್ಳದ ಅಡಿಯಿಂದ ಆಗಸದೆತ್ತರಕ್ಕೆ ಅಗಾಧವಾಗಿ ಬೆಳೆದಿದ್ದ ಹೆಬ್ಬಲಸಿನ ಮರದ ತುಂಬ ಸಾವಿರಾರು ಹಣ್ಣುಗಳಿದ್ದವು. ನೋಡಲು ಥೇಟ್ ಹಲಸಿನಕಾಯಿಯಂತೆಯೇ ಇರುವ ಇದರ ಹಣ್ಣುಗಳು ಮುಷ್ಟಿಗಿಂತ ಕೊಂಚ ದೊಡ್ಡವಿರುತ್ತವೆ. ಮಂಗಗಳು, ಕೆಂಜಳಿಲು, ಹತ್ತಾರು ಬಗೆಯ ಪಕ್ಷಿಗಳು, ಕೀಟಗಳಿಗೆ ಆಹಾರವಾಗುವ ಈ ಹೆಬ್ಬಲಸಿನ ಹಣ್ಣುಗಳು ಆ ಸೀಸನ್ನಿನಲ್ಲಿ ಕಾಡಿನ ಅಪಾರ ಜೀವ ಸಂಕುಲವನ್ನೂ ಪೋಷಿಸುವ ಸಾರ್ಥಕ ಕಾರ್ಯ ಮಾಡುತ್ತವೆ. ಹಣ್ಣನ್ನು ಬಿಡಿಸಿ ಬೀಜದ ಸಹಿತ ತೊಳೆಗಳನ್ನು ನುಂಗುವ ಮಂಗ, ಅಳಿಲು, ಪಕ್ಷಿಗಳು ವಿಸರ್ಜನೆಯ ಮೂಲಕ ಬೀಜ ಪ್ರಸಾರ ಮಾಡಿ ಕಾಡಿನಿಡೀ ವೃಕ್ಷವಂಶ ಮುಂದುವರೆಸಲು ಸಹಕರಿಸುತ್ತವೆ. ಬೀಜ ಮೊಳಕೆಯೊಡೆಯುವಾಗ ನಿಶ್ಶಬ್ದವಾಗಿರುತ್ತದೆ. ಸಾವಕಾಶವಾಗಿ ಬೇರಿಳಿಸಿ ಬುಡವನ್ನು ದೃಢ ಮಾಡಿಕೊಳ್ಳುತ್ತದೆ. ಆದರೆ ಅಗಾಧ ಗಾತ್ರದ ಮರ ಬೀಳುವಾಗ ಎಲ್ಲೆಲ್ಲದ ಆರ್ತನಾದ ಹೊರಡಿಸುತ್ತದೆ. ಮೇರೆ ಮೀರಿದ ಸದ್ದಿನೊಂದಿಗೆ ದಯನೀಯವಾಗಿ ನೆಲಕ್ಕೆ ಉರುಳುತ್ತದೆ. ನಾಶ ಗದ್ದಲವೇಳಿಸಿದರೆ ಸೃಷ್ಟಿ ಮೌನವಾಗಿಯೇ ಸಿದ್ಧಿ ಸಾಧಿಸುತ್ತದೆ. ಇದೇ ಅಲ್ಲವೇ ದೈವಿಕ ಶಕ್ತಿ ಎಂದುಕೊಂಡ ಬೋಬಯ್ಯ ಭಾವಪರವಶನಾಗುತ್ತಾನೆ. ಸಾಧಾರಣ ರೂಪಿನ ಸಾಮಾನ್ಯರಲ್ಲಿ ಸಾಮಾನ್ಯನಾದ ನನ್ನೊಡನೆ ದೇವಕಿ ಎಂಬ ಸುಂದರಿಯೊಬ್ಬಳು ಎಂದಿಗೂ ಸಿಡಿಮಿಡಿಗೊಳ್ಳದೆ ತಿರುಗಿ ಮಾತನಾಡದೆ ತನ್ನೆಲ್ಲ ಎಡವಟ್ಟುಗಳ ಒಡನೆಯೇ ಸಹಿಸಿಕೊಂಡು ಇಷ್ಟು ವರ್ಷ ಬಾಳುವೆ ಮಾಡಿದ್ದಾಳೆಂದರೆ ನಾನವಳಿಗೆ ಅರ್ಹನೇ ಎಂದು ಆಲೋಚಿಸತೊಡಗಿದ. ಇಷ್ಟು ವರ್ಷ ಆಕೆ ತನಗೆ ತೋರಿದ ಕಾಳಜಿಯನ್ನು ನೆನೆದು ತಾನು ಈವರೆಗೆ ಅವಳೊಡನೆ ನಡೆದುಕೊಂಡ ಸನ್ನಿವೇಶಗಳನ್ನು ಪುನರವಲೋಕನ ಮಾಡಿಕೊಂಡು ಖಿನ್ನನಾದ. ಅಷ್ಟರಲ್ಲಿ ಪಕ್ಕದ ಪೊದೆಯೊಳಗಿಂದ ಕಾಡು ಕೋಳಿಯೊಂದು ಕೆಕ್ಕೆಕ್ಕೆಕ್ಕೆಕ್ಕೆಕ್ಕೆ ಎಂದು ಕ್ಯಾಕರಿಸಿ ಹಾರಿ ಹೋದಾಗಲೇ ಬೋಬಯ್ಯನಿಗೆ ತಾನು ಎಲ್ಲಿರುವೆ ಎಂದು ನೆನಪಾದದ್ದು. ಮರದ ಮೇಲಿನಿಂದ ಬೀಳುವ ಹಣ್ಣಿನ ಬೀಜ, ಅದ ತಿನ್ನಲು ಬರುವ ಹುಳುಹುಪ್ಪಟೆಗಳು, ಹಣ್ಣು ಕರಗಿ ಗೊಬ್ಬರವಾದಾಗ ಆ ಗೊಬ್ಬರದಲ್ಲಿ ಇರಬಹುದಾದ ಅಸಂಖ್ಯಾತ ಕ್ರಿಮಿ ಕೀಟಗಳನ್ನು ತಿಂದು ಆನಂದ ತುಂದಿಲವಾಗಿದ್ದ ಇನ್ನು ಮೂರ್ನಾಲ್ಕು ಕಾಡು ಕೋಳಿಗಳು ಕ್ಯಾಕರಿಸುತ್ತಾ ಹಾರಿ ಎತ್ತರದ ಗಿಡಗಳನ್ನೇರಿ ಪೊದೆಗಳಲ್ಲಿ ಮರೆಯಾದವು. ಹಾಗೆ ಹೊಸತಾಗಿ ನೋಡುತ್ತಿರುವನೇನೋ ಎಂಬಂತೆ ಅಗಾಧವಾಗಿ ಆವರಿಸಿದ್ದ ಆ ಮಹಾವೃಕ್ಷಗಳನ್ನು ನಿರೀಕ್ಷಿಸುತ್ತಿದ್ದವನಿಗೆ ಆಕಸ್ಮಿಕವೇನೋ ಎಂಬಂತೆ ಮಡಹಾಗಲಕಾಯಿಗಳು ತೂಗುತ್ತಿದ್ದ ಬಿಳಲೊಂದು ಗೋಚರಿಸಿತು. ತನಗೆ ಅಚ್ಚುಮೆಚ್ಚಿನ ವನೋತ್ಪತ್ತಿ ಆಕಸ್ಮಿಕವಾಗಿ ಸಿಕ್ಕಿದ ಖುಷಿಯಲ್ಲಿ ಬೋಬಣ್ಣ ತನ್ನ ಕೈ ಎಟುಕಿಗೆ ಸಿಕ್ಕಿದ ಎಂಟತ್ತು ಕಾಯಿಗಳನ್ನು ಕಿತ್ತುಕೊಂಡು ತಾನು ಹಾಕಿಕೊಂಡಿದ್ದ ಖಾಕಿ ಚಡ್ಡಿಯ ಜೇಬಿನೊಳಗೆ ಇಳಿಸಿಕೊಂಡ. ಯಾವುದೋ ಮರದಿಂದ ತೈಲಾಂಶವಿರುವ ಸ್ರಾವವು ನೀರ ಹರಿವು ಸೇರಿ ತೆಳುವಾಗಿ ಹರಡಿಕೊಂಡು ಆಗಸವನ್ನೇ ಮರೆಯಾಗಿಸಿದ್ದ ಮರದೆಲೆಗಳ ಛತ್ರಿಯ ಸಂದಿಯಲ್ಲಿ ತೂರಿ ಬಂದ ಬೆಳಕಿಗೆ ಪ್ರತಿಫಲಿಸಿ ತೈಲವರ್ಣ ಚಿತ್ರವನ್ನೇ ಚಿತ್ರಿಸಿತ್ತು. ಮೈಮೇಲೆ ಕಪ್ಪು ಕಪ್ಪು ಪಟ್ಟೆಯನ್ನು ಹೊಂದಿದ್ದ ಎರಡಿಂಚು ಉದ್ದದ ತಿಳಿಗೆಂಪಿನ ಮೀನುಗಳು ಒಂದನ್ನೊಂದು ಅಟ್ಟಿಸಿಕೊಂಡು ಹೋಗುತ್ತಿದ್ದವು. ಈಲಿ ಮೀನಿನ ಸ್ಥಳೀಯ ಸಂಬಂಧಿ ಮಳಲಿ ಮೀನುಗಳು ನೀರಿನಡಿಯ ಗೋಡಿನಲ್ಲಿ ತಮ್ಮನ್ನು ತಾವೇ ಹುದುಗಿಸಿಕೊಂಡಿದ್ದರೆ, ಉದುರು ಬಿದ್ದ ಎಲೆಗಳಡಿಯಲ್ಲಿ ವಿಚಿತ್ರವಾಗಿ ಅಡ್ಡಡ್ಡ ಚಲಿಸುವ ಏಡಿಗಳು ತಮ್ಮ ಕಡ್ಡಿಯಂತಹ ಕಣ್ಣುಗಳನ್ನು ಮೀಟರ್ ಬೋರ್ಡಿನ ಮುಳ್ಳಿನಂತೆ ಅತ್ತಿತ್ತ ಆಡಿಸುತ್ತಿದ್ದವು. ಮೈಯೆಲ್ಲ ಪಾರದರ್ಶಕವಾಗಿದ್ದು ಸಾಸುವೆಯಂಥ ಕಪ್ಪು ಕಣ್ಣು ಹೊಂದಿರುವ ಸೀಗಡಿಗಳು ಚಳಕ್ ಮಳಕ್ಕೆಂದು ಅತ್ತಿಂದಿತ್ತ ಚಿಮ್ಮುತ್ತಿದ್ದವು. ತನ್ನ ಅಸಹಾಯಕತೆಯನ್ನೇ ಇವರು ತಮ್ಮ ದರ್ಪ ಮೆರೆಯಲು, ನಮ್ಮ ಮೇಲೆ ಸವಾರಿ ಮಾಡಲು ಬಳಸಿಕೊಳ್ಳುತ್ತಿದ್ದಾರಲ್ಲ ಏನು ಮಾಡುವುದು, ಏನು ಮಾಡಲು ಸಾಧ್ಯ, ಏನು ಮಾಡಿದರೆ ಸರಿ ಎಂದು ದಿಕ್ಕಾಪಾಲಾಗಿ ಯೋಚಿಸಿ ಮೆದುಳನ್ನು ಹನ್ನೆರಡಾಣೆ ಮಾಡಿಕೊಂಡು ದಿದ್ದಿರಿ ದಿದ್ದಿರಿಯಾಡತೊಡಗಿದ ಬೋಬ. ಸೋರೆ ಬುರುಡೆ ಪಕ್ಕದಲ್ಲಿಟ್ಟು ಒಂದೆರಡು ಕಲ್ಲುಗಳನ್ನೆತ್ತಿ ಅಡಿಯ ಕಲಕು ನೀರಿನಲ್ಲಿ ನಾಜೂಕಿನಿಂದ ಕೈಯಾಡಿಸಿ ಮುಷ್ಟಿಗಾತ್ರದ ಆರೇಳು ಕಲ್ಲೆಡಿಗಳನ್ನು ಹಿಡಿದು ಬುರುಡೆಯೊಳಗೆ ಹಾಕಿದ. ಕಲ್ಲೇಡಿಗಳೊಂದಿಗೆ ಎಂಟತ್ತು ಕೊರೆಮೀನುಗಳು ಸಹ ಸಿಕ್ಕಿ ರಾತ್ರಿ ಸಾರಿಗೆ ತಮ್ಮಿಬ್ಬರಿಗೆ ಸಾಕೆಂದು ಸೋರೆ ಬುರುಡೆಯನ್ನು ಎತ್ತಿಕೊಂಡು ಗುಡ್ಡ ಏರತೊಡಗಿದ. ಷಣ್ಮುಖ ಮಾಡುತ್ತಿರುವ ಹಲ್ಕ ಕೆಲಸವನ್ನು ದೇವಕಿಗೆ ವಿವರಿಸಿ ಹೇಳುವ ಎಂದುಕೊಂಡು ಮನೆ ಸೇರಿ ಊಟ ಹಾಕೆಂದು ಚಕ್ಕಳಂಬಕಳ ಹಾಕಿಕೊಂಡು ಕೂತ. ತಾವೇ ಬೆಳೆದ ಹೊಸ ರತ್ನಚೌಡಿ ಅಕ್ಕಿಯ ಬಿಸಿ ಬಿಸಿ ಅನ್ನ, ಬೇಳೆ ತಿಳಿಸಾರು, ಜೊತೆಗೆ ಸೌದೆ ಒಲೆಯ ಬಿಸಿ ಬೂದಿಯಲ್ಲಿ ಸುಟ್ಟ ಸೋಡೆ ಮೀನಿನ ತುಂಡು, ಜೊತೆಗೆ ಮನೆ ಕೋಳಿಯ ಮೊಟ್ಟೆ ಹುರುಕಲನ್ನು ಅಡುಗೆ ಮನೆಯ ಸಗಣಿ ಸಾರಿಸಿದ್ದ ನೆಲದ ಮೇಲೆ ತಂದಿಟ್ಟಳು ದೇವಕಿ. ಎರಡು ಕೈ ಅನ್ನ ಹಾಕಿ ಅದರ ಮೇಲೆ ಎರಡು ಸೌಟು ತಿಳಿಸಾರು ಬಡಿಸಿದ ದೇವಕಿ ಮೀನಿನ ತುಂಡು ಇಟ್ಟು ಮತ್ತೊಂದು ಬಟ್ಟಲಲ್ಲಿ ಮೊಟ್ಟೆ ಹುರುಕಲನ್ನು ಹಾಕಿಕೊಟ್ಟು ತಾನು ಏಡಿ ರಿಪೇರಿ ಮಾಡಲು ಕುಳಿತಳು. ಕುರ್ಜಲು ಕೊಂಬನ್ನು ಮುರಿದು ಹಲಗನ್ನು ಬೇರ್ಪಡಿಸಿ ಹೊಟ್ಲೆಯೊಳಗಿನ ಹಳದಿ ಕೊಬ್ಬನ್ನು ಕುರುಜಲ ತುದಿಯಿಂದ ತೆಗೆದು ಸಾರಿಗೆ ಸಿದ್ಧಪಡಿಸಿದಳು. ಒಂದು ದೊಡ್ಡ ಏಡಿಯನ್ನು ಸುಟ್ಟು ತಿನ್ನಲೆಂದೇ ಒಲೆಯ ಕೆಂಡದೊಳಗೆ ಹಾಕಿ ಕೋಲು ಸೌದೆಯಿಂದಲೇ ಮುಗುಚಿ ಹಾಕತೊಡಗಿದಳು. ಬಿಸಿ ಬಿಸಿ ಅನ್ನಕ್ಕೂ ತಿಳಿ ಸಾರಿಗೂ ಹೇಳಿ ಮಾಡಿಸಿದಂತಿತ್ತು. ಮಧ್ಯೆ ಪಟಾಕಿ ಹೊಡೆದಂತೆ ಕಿಕ್ ಕೊಡುತ್ತಿದ್ದ ಸುಟ್ಟ ಮೀನಿನ ಚೂರಿನ ನೆಂಚುವಿಕೆ ರಸ್ತೆ ಗಲಾಟೆಯ ಬೇಸರವನ್ನು ಕೆಲಕಾಲ ಮರೆಸಿತು. ಹದವಾಗಿ ಹುರಿದಿದ್ದ ಕೋಳಿ ಮೊಟ್ಟೆ ದಿನವೂ ಉಣ್ಣುತ್ತಿದ್ದ ಊಟಕ್ಕಿಂತ ಕೊಂಚ ಹೆಚ್ಚೇ ಹೊಟ್ಟೆಗೆ ಸೇರುವಂತೆ ಮಾಡಿತು. ಊಟಕ್ಕೆ ಮೊದಲೇ ತಟ್ಟೆಯಲ್ಲಿ ತುತ್ತು ಕಟ್ಟಿ ತೆಗೆದಿಟ್ಟಿದ್ದ ಮೂರು ಅನ್ನದ ಉಂಡೆಗಳನ್ನು ಪ್ರೀತಿಯಿಂದ ಸಾಕಿದ್ದ ಮಾಟ, ಬಡ್ಡ ಮತ್ತು ಬೆಳ್ಳಿ ನಾಯಿಗಳಿಗೆ ಹಾಕಲು ಹೋಗುತ್ತಿದ್ದವನಿಗೆ ಕಾಲಿಗೆ ಉಳಿದಾಡಿದ್ದು ಕೊತ್ತಿಮಿಯ ಸಿದ್ಧಿ. ಒಣಮೀನಿನ ವಾಸನೆಗೆ ಕುಳಿತಲ್ಲೇ ಬಾಲವನ್ನಾಡಿಸುತ್ತಾ ನುಲಿಯುತ್ತಿದ್ದ ಸಿದ್ಧಿ ಈಗ ಹೆಜ್ಜೆಯನ್ನು ಎತ್ತಿಡದಂತೆ ಬೋಬಯ್ಯನ ಕಾಲುಗಳಿಗೆ ಉಳಿದುಕೊಂಡಳು. ಅಷ್ಟರಲ್ಲಿ ದೇವಕಿ ಸುಟ್ಟ ಏಡಿಯನ್ನು ಒಲೆಯಿಂದ ಹೊರತೆಗೆದು ಅದಕ್ಕೆ ಅಂಟಿದ್ದ ಬೂದಿಯನ್ನು ಬಾಯಿಯಲ್ಲಿಯೇ ಉರುವಿ ಹಾರಿಸಿ ಹೊಟ್ಲೆಯನ್ನು ಬೇರ್ಪಡಿಸಿ ಸಿದ್ಧಿಗೆ ನೀಡಿದಳು. ಹೊಟ್ಲೆ ಸಿಕ್ಕಿದ ಖುಷಿಯಲ್ಲಿ ಅದನ್ನು ಕಚ್ಚಿಕೊಂಡಿದ್ದೇ ಸಿದ್ಧಿ ಸೀದಾ ಮುಖ್ಯ ಒಲೆಯ ಹಿಂಭಾಗದ ಕೋಡಲೆಯ ಮೂಲೆಗೆ ಹೋಗಿ ಕರು ಕರ್ಕನೆ ಮೆಲ್ಲತೊಡಗಿತು. ಬೋಬಯ್ಯ ಊಟ ಮುಗಿಸಿ ಹೊರಗೆ ಬರುವುದನ್ನೇ ಕಾಯುತ್ತಿದ್ದ ಮಾಟ, ಬಡ್ಡ ಮತ್ತು ಬೆಳ್ಳಿ ಮೂರೂ ಶಿಸ್ತಾಗಿ ಜಗಲಿಯ ಮೇಲೆ ನಿಂತುಕೊಂಡು ತಮ್ಮತ್ತ ತುತ್ತು ಎಸೆಯುವುದನ್ನೇ ಕಾಯ್ದು ನೆಲಕ್ಕೆ ಬೀಳದಂತೆ ಚಾಕಚಕ್ಯತೆಯಿಂದ ಲಬಕ್ಕೆಂದು ಕ್ಯಾಚ್ ಹಿಡಿದು ಸಂತೃಪ್ತಿಯಿಂದ ತಿಂದು ನಿಂತಲ್ಲೇ ಒಂದು ಸುತ್ತು ಬಂದು ಹಾಗೆ ಮುದುರಿ ಮಲಗಿದವು. ದುರ್ಬಲರ ಮೇಲಿನ ದುರ್ಜನರ ದರ್ಪ ಇಂದು ನಿನ್ನೆಯದಲ್ಲ, ನಾಳೆಗೆ ಮುಗಿಯುವುದೂ ಇಲ್ಲ. ಇದು ತಲತಲಾಂತರದ್ದು. ಸಾಧ್ಯವಿದ್ದಷ್ಟರ ಮಟ್ಟಿಗೆ ಶಾಂತಿ. ಆದರೆ ಯಾವುದೇ ಕಾರಣಕ್ಕೂ ಅನ್ಯಾಯಕ್ಕೆ ಒಳಗಾಗದೇ ಇರಲು ದೃಢ ನಿರ್ಧಾರ ಮಾಡಿದ ಬೋಬಯ್ಯ.
ಇದುವರೆಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಪಡೆದಿರುವ ಧನಂಜಯ ಜೀವಾಳ ಅವರ ಗ್ರಾಮಾಯಣ ಪುಸ್ತಕದ ಆಯ್ದ ಭಾಗಗಳ ಕಥಾರೂಪ ಭಾವಯಾನ ಮೂಡಿಬಂತು.
ಮಲೆನಾಡಿನ ಚಿತ್ರಣಗಳನ್ನ ಮನಮುಟ್ಟುವಂತೆ ಕಥೆ ಕಟ್ಟಿ ನಿರೂಪಿಸಿದವರು ಧನಂಜಯ ಜೀವಾಳ.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ, ಸಂಕಲನಕ್ಕೆ ಸಹಕಾರ ನಾಜಿಮಾ ಬಾನು.
ಇದು ಹಾಸನ ಆಕಾಶವಾಣಿಯ ಅಕ್ಷರವಾಣಿ.